A I ಬಂದಿರುವ ಈ ಕಾಲದಲ್ಲಿ ಏನೇನಾಗಲಿದೆ, ಅದು ಕೆಲಸಗಳನ್ನೇ ಕಸಿಯಲಿದೆ ಎನ್ನುವ ಆತಂಕ ಒಂದ್ ಕಡೆಗಿದೆ. ಆದರೆ ಕೆಲಸಕ್ಕೆ ಅರ್ಜಿ ಹಾಕೋರೇ AI ಬಳಸಿ ತಮಗಿಲ್ಲದ ಸ್ಕಿಲ್ ತೋರ್ಸೋಕೆ ಶುರು ಮಾಡಿದ್ದಾರೆ ಅನ್ನೋದು ಮತ್ತೊಂದು ವಿಷಯ. ಟೆಕ್ ಕಂಪನಿಯೊಂದು ನಾನೂರ ಐವತ್ತು ಜನರನ್ನ ನೇಮಿಸಿಕೊಳ್ಳೋಕೆ ಜಾಹೀರಾತನ್ನ ನೀಡಿತ್ತು. ಜೂನಿಯರ್ ಮಟ್ಟದ ಫ್ರಂಟ್ ಎಂಡ್ ಮತ್ತು ಬ್ಯಾಕ್ ಎಂಡ್ ಡೆವಲಪರ್ಗಳಿಗಾಗಿ ಜಾಹೀರಾತನ್ನ ಕೊಡಲಾಗಿತ್ತು. ಸಂಬಳನೂ ಚೆನ್ನಾಗಿತ್ತು. ತಿಂಗಳಿಗೆ ಹೆಚ್ಚು ಕಡಿಮೆ ಎರಡು ಲಕ್ಷದಷ್ಟು ಸಂಬಳದ ಹುದ್ದೆಗಳು ಅವಾಗಿದ್ವು. ನಾನೂರೈವತ್ತು ಹುದ್ದೆಗಳಿಗಾಗಿ ಸುಮಾರು ಹನ್ನೆರಡು ಸಾವಿರ ಅರ್ಜಿಗಳು ಬಂದಿದ್ವು. ಅದರಲ್ಲಿ ಹತ್ತು ಸಾವಿರ ಅಭ್ಯರ್ಥಿಗಳನ್ನ ಅವರ ಕೌಶಲ್ಯಕ್ಕೂ ರೆಸ್ಯೂಮ್ಗೆ ಹೊಂದಿಕೆಯಾಗದ ಕಾರಣ ಫಿಲ್ಟರ್ ಮಾಡಲಾಯಿತು. ಉಳಿದ ಎರಡು ಸಾವಿರ ಜನರಲ್ಲಿ ನಾನೂರ ಐವತ್ತು ಜನರನ್ನ ಆಯ್ಕೆ ಮಾಡಬೇಕಾಗಿತ್ತು. ಪರೀಕ್ಷೆ ನಡೆಸಲಾಯಿತು. ಕಡೆಗೆ ಕಂಪನಿ ಅವರಲ್ಲಿ ಒಬ್ಬೇ ಒಬ್ಬರನ್ನು ನೇಮಿಸಿಕೊಳ್ಳಿಲ್ಲ. ಯಾಕಂದ್ರೆ ಎಲ್ಲರೂ AI ಬಳಸಿ ಮಾಡಬೇಕಾದ ಕೆಲಸವನ್ನ ಮಾಡ್ತಿದ್ದಾರೆ ಅಂತ ಕಂಪನಿ ಹೇಳಿದೆ. ಕಾಪಿ ಪೇಸ್ಟ್ ಸಿಂಡ್ರೋಮ್ ಒಂದು ಎಲ್ಲರನ್ನೂ ಆಕ್ರಮಿಸತೊಡಗಿದೆ. ಹಾಗಾದ್ರೆ AI ಬಳಸೋದು ಸರಿನೋ ತಪ್ಪೋ? ಇದರ ಬಗ್ಗೆ ನೆಟ್ ಬಳಕೆದಾರರಲ್ಲೇ ಭಿನ್ನಾಭಿಪ್ರಾಯಗಳಿವೆ. ಎರಡನೇದಾಗಿ, ಅನುಕೂಲಕ್ಕಾಗಿ ಏನಾದ್ರೂ ಬರ್ತಿದ್ರೆ ಡೆವಲಪರ್ ಅದನ್ನ ಯಾಕೆ ಬಳಸಬಾರದು ಅನ್ನೋ ವಾದಾನೂ ಇದೆ. ಜೂನಿಯರ್ ಫ್ರಂಟ್ ಎಂಡ್ ಮತ್ತು ಬ್ಯಾಕ್ ಎಂಡ್ ಡೆವಲಪರ್ಗಳ ಹುದ್ದೆಗೆ ಅರ್ಜಿ ಹಾಕಿದ್ದವರನ್ನ ಕಂಪನಿ ನೇಮಿಸಿಕೊಳ್ಳಿಲ್ಲ. ಅದಕ್ಕೆ ಕಾರಣ ಅಂತಂದ್ರೆ ಈ ಡೆವಲಪರ್ಗಳು ChatGPT ಬಳಸಿ ತಮ್ಮ ಸ್ಕಿಲ್ ತೋರ್ಸೋಕೆ ಯತ್ನಿಸಿದ್ರು ಅಂತ ಕಂಪನಿ ಹೇಳಿದೆ. ಅಂದ್ರೆ ಅವರು ಕಾಪಿ ಪೇಸ್ಟ್ ಮಾಡಿದ್ದಾರೆ. ತಮಗೆ ಒಪ್ಪಿಸಿದ್ದ ಕೆಲಸವನ್ನ ಆ ಡೆವಲಪರ್ಗಳು ChatGPT ಗೆ ಒಪ್ಪಿಸಿ ಅದರಿಂದ ಪಡೆದ ಉತ್ತರವನ್ನ ಕಂಪನಿಗೆ ನೀಡಿದ್ರು. ಆದ್ರೆ ಕಂಪನಿಗೆ ಅವರ ಈ ಬಂಡವಾಳ ತಿಳಿದು ಹೋಯ್ತು. ಹಾಗಾದ್ರೆ ChatGPT ಬಳಸಬಾರ್ದಾ ಅಥವಾ ಬಳಸಿದ್ರೆ ತಪ್ಪಲ್ವಾ ಅನ್ನೋ ಚರ್ಚೆ ಈಗ ಶುರುವಾಗಿದೆ. ಮೊದಲನೇದಾಗಿ ಏನ್ ಮಾಡ್ತಿದೀವಿ ಅನ್ನೋದನ್ನೇ ಅರ್ಥ ಮಾಡ್ಕೊಳ್ಳದೆ AI ಬಳಸಿ ಕೋಡನ್ನ ಕಾಪಿ ಪೇಸ್ಟ್ ಮಾಡಬಹುದಾ ಅನ್ನೋ ಪ್ರಶ್ನೆ. ಇಲ್ಲಿ ಪ್ರಶ್ನೆ AI ಬಳಸಲಾಯ್ತು ಅಂತ ಅನ್ನೋದಕ್ಕಿಂತಾನು ಅದು ಏನ್ ನೀಡಿದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಲಾಗಿದೆಯಾ ಅನ್ನೋದು, ಕಾಪಿ ಪೇಸ್ಟ್ ಮಾಡಿದವರಿಗೆ ಅದೇನು ಅನ್ನೋದು ಅರ್ಥವಾಗಿದೆಯಾ ಅನ್ನೋದು ಮುಖ್ಯ. ಇದನ್ನೇ ಪರಿಶೀಲಿಸೋದಾಗಿ ಆ ಟೆಕ್ ಕಂಪನಿ ಹೇಳಿದೆ. ಇತ್ತೀಚಿನ ದಿನಗಳಲ್ಲಿ ತಾವು ಕೋಡ್ ಮಾಡಿದ್ದನ್ನ ಮತ್ತು ಬರೆದಿದ್ದನ್ನ ನಿಜವಾಗಿಯೂ ಅರ್ಥ ಮಾಡಿಕೊಳ್ಳುವ ಡೆವಲಪರ್ ಅನ್ನ ಹುಡುಕೋದು ಬಹಳ ಕಷ್ಟಕರವಾಗಿದೆ ಅಂತ ಆ ಕಂಪನಿ ಹೇಳುತ್ತೆ. ತಾವೇನ್ ಮಾಡ್ತಿದೀವಿ ಅಂತ ತಿಳಿದಿರುವ ಜನರನ್ನ ಕಂಡುಹಿಡಿಯೋದು ಬಹಳ ಕಷ್ಟವಾಗಿದೆ. ಜೂನಿಯರ್ ಡೆವಲಪರ್ಗಳು ChatGPT ಯಿಂದ ಕೋಡ್ ಕಾಪಿ ಪೇಸ್ಟ್ ಮಾಡುವ ಮೊದಲು ಅದನ್ನ ನಿಜವಾಗಿಯೂ ಅರ್ಥ ಮಾಡ್ಕೊಳ್ಳೋದು ಅಗತ್ಯ ಮತ್ತದನ್ನ ಖಚಿತಪಡಿಸಿಕೊಳ್ಳುವ ಸಮಯ ಇದಾಗಿದೆ ಅಂತ ಕಂಪನಿ ಹೇಳುತ್ತೆ. ಸಂದರ್ಶನ ಪ್ರಕ್ರಿಯೆ ಮತ್ತು ಸಂದರ್ಶನಗಳಲ್ಲಿ ವ್ಯರ್ಥವಾಗುವ ಸಮಯವನ್ನ ಗಂಭೀರವಾಗಿ ಮೌಲ್ಯಮಾಪನ ಮಾಡಬೇಕಾಗಿದೆ. ಒಬ್ಬ ಇಂಜಿನಿಯರ್ ಅನ್ನ ಹುಡುಕೋಕೆ ನಾನೂರ ಐವತ್ತು ಗಂಟೆಗಳನ್ನ ವ್ಯರ್ಥ ಮಾಡೋದು ದಡ್ತನ ಅಂತ ಒಬ್ರು ಆ ಕಂಪನಿಯ ಪೋಸ್ಟ್ಗೆ ಪ್ರತಿಕ್ರಿಯಿಸಿದ್ದಾರೆ. ಅದ್ಯಾವ ತರದ ಕಂಪನಿ ಅಂತಾನು ಕೆಲವರು ಕೇಳಿದ್ದಾರೆ. AI ಮೂಲಕವೇ ಈ ಕೆಲಸ ಮಾಡಬಹುದು ಅಂತಾದ್ರೆ ಯಾಕೆ ನಾನೂರೈವತ್ತು ಜನರನ್ನ ನೇಮಿಸ್ಕೊಳ್ತಿದ್ದೀರಿ? ಉನ್ನತ ಮಟ್ಟದ ಕೆಲಸಕ್ಕೆ ಜನರನ್ನ ನೇಮಿಸಿಕೊಳ್ಳಿ. ನೀವೇ ಖುದ್ದಾಗಿ ChatGPT ಬಳಸಬಹುದು. ಜನ ChatGPT ಯನ್ನ ಬಳಸದೆ ಕೆಲಸ ಮಾಡಬೇಕು ಅಂತ ನೀವು ಬಯಸ್ತೀರಿ ಮತ್ತು ChatGPT ಆ ಕೆಲಸವನ್ನ ಚೆನ್ನಾಗಿ ಮಾಡಬಹುದು. ಈ ಇಡೀ ಪ್ರಕ್ರಿಯೆಯಲ್ಲಿ ನೀವು ಮಾನವ ಸಂಪನ್ಮೂಲವನ್ನ ವ್ಯರ್ಥ ಮಾಡ್ತಿದ್ದೀರಿ ಅಂತ ಜನ ಟೀಕಿಸತೊಡಗಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಅಭ್ಯರ್ಥಿಗಳು ಸಂದರ್ಶನಗಳಲ್ಲಿ AI ಬಳಸ್ತಿದ್ದಾರೆ. ಕೋಡಿಂಗ್ ಸಂದರ್ಶನಗಳಲ್ಲಿ ಮೋಸ ನಡೀತಿದೆ ಅಂತ ಬಹಳಷ್ಟು ಸುದ್ದಿಗಳು ಪ್ರಕಟವಾಗ್ತಿವೆ. ಆದರೆ ಇವೆಲ್ಲವೂ ತಪ್ಪಾಗಿ ವಿಷಯವನ್ನ ಫೋಕಸ್ ಮಾಡುವಂತೆ ಕಾಣಿಸ್ತಿದೆ.
ಗಣಿತ ಪ್ರಶ್ನೆಗೆ ಉತ್ತರ ಬರೆಯುವಾಗ ಕ್ಯಾಲ್ಕುಲೇಟರ್ ಬಳಸಿದ್ರೆ ಅದು ಮೋಸ ಅಂತ ಕರೆಯೋದಿಲ್ಲ. ಹಾಗಿರುವಾಗ ಅಭ್ಯರ್ಥಿ ಸರಳ AI ಬಳಸಿ ಉತ್ತರವನ್ನ ಕಾಪಿ ಪೇಸ್ಟ್ ಮಾಡಿದ್ರೆ ಸಮಸ್ಯೆ ಅಭ್ಯರ್ಥಿಯಲ್ಲ, ಪ್ರಶ್ನೆಯೇ ತಪ್ಪು ಅನ್ನೋದು ಪರಿಣಿತರ ಅಭಿಪ್ರಾಯ. ಹಾಗಾಗಿ ಈಗ ನೇಮಕಾತಿ ಪ್ರಕ್ರಿಯೆಯನ್ನೇ ಬದಲಿಸಬೇಕಾಗಿದೆ ಅಂತಾರೆ. ಹಾಗೇನೆ ಉದ್ಯೋಗಗಳನ್ನ ಹುಡುಕ್ತಿರೋರು AI ಬಳಸಿದ್ರೆ ಆಗುವ ಅವಾಂತರಗಳನ್ನ ಅರ್ಥ ಮಾಡ್ಕೊಳ್ಬೇಕಾಗಿದೆ. ಯಾಕೆಂದ್ರೆ ಬಹಳ ಬಾರಿ AI ಕೂಡ ತಪ್ಪು ವಿಷಯಗಳನ್ನ ಹೇಳುತ್ತೆ. ಕಾಪಿ ಪೇಸ್ಟ್ ಮಾಡೋದನ್ನ ಬಿಟ್ಟು ಅದೇನ್ ಹೇಳಿದೆ, ನಿಜವಾಗಿಯೂ ಸರಿಯಾಗಿ ಹೇಳಿದ್ಯಾ ಅನ್ನೋದನ್ನ ಅರ್ಥ ಮಾಡ್ಕೊಳ್ಬೇಕು. ಅದು ಅಭ್ಯರ್ಥಿಯ ಸಾಮರ್ಥ್ಯಕ್ಕೆ ಪುರಾವೆ ಆಗತ್ತೆ. ಈ ದೇಶದಲ್ಲಿ ಒಂದ್ ಕಡೆ ಉದ್ಯೋಗಗಳಿಲ್ಲ, ಬಹಳ ಜನ ನಿರುದ್ಯೋಗಿಗಳಾಗಿದ್ದಾರೆ. ಮತ್ತೊಂದ್ ಕಡೆ ಅರ್ಹರನ್ನ ಹುಡುಕೋದು ಕಷ್ಟ. ಇದು ಕೋಡಿಂಗ್ಗೆ ಮಾತ್ರ ಸೀಮಿತವಾಗಿಲ್ಲ, ಮಾಧ್ಯಮದಲ್ಲಿನ ವೃತ್ತಿಯ ಬಗ್ಗೆನೂ ಇದೇ ಮಾತು ಅನ್ವಯಿಸುತ್ತೆ. ಯಾಕಂದ್ರೆ ChatGPT ಅಂತಹ ಸಾಫ್ಟ್ವೇರ್ ಎಲ್ಲವನ್ನೂ ಮಾಡ್ಬೋದು. ಜೂನಿಯರ್ ಮಟ್ಟದಲ್ಲಿ ಅನೇಕ ಜನರನ್ನ ನೇಮಕ ಮಾಡಿಕೊಳ್ಳುವಾಗ ಅವರು ChatGPT ಬಳಸಿ ಉತ್ತಮ ಇಂಗ್ಲಿಷ್ನಲ್ಲಿ ಉತ್ತರ ನೀಡ್ತಾರೆ. ಮೊದಲಾದ್ರೆ ಉತ್ತಮ ಇಂಗ್ಲಿಷ್ ಬರೆಯುವ ಸಾಮರ್ಥ್ಯಕ್ಕಾಗಿ ನ್ಯೂಸ್ ರೂಮ್ನಲ್ಲಿ ಅಭ್ಯರ್ಥಿಯ ಆಯ್ಕೆ ಮಾಡಲಾಗ್ತಿತ್ತು. ಆದರೆ ಈಗ ಯಾರು ತಪ್ಪುಗಳನ್ನ ಮಾಡಿದ್ದಾರೋ ಅಂಥವರು ChatGPT ಬಳಸಿ ಉತ್ತರಿಸಿಲ್ಲ ಅಂತ ಗ್ರಹಿಸಿ ಆ ಪ್ರಾಮಾಣಿಕತೆಗಾಗಿ ಅವರನ್ನ ತೆಗೆದುಕೊಳ್ಳೋದಕ್ಕೆ ನಿರ್ಧರಿಸುವ ಸಂದರ್ಭ ಇದೆ. ಹಾಗಾಗಿ ಉದ್ಯೋಗ ಹುಡುಕ್ತಿರೋರು ತಾವು ಯಾರನ್ನೇ ಆದರೂ ಮೂರ್ಖರನ್ನಾಗಿಸಬಹುದು ಅಂತ ಅಂದ್ಕೊಳ್ಳೋಕೆ ಸಾಧ್ಯ ಇಲ್ಲ. ಕಂಪನಿಗಳು ಕೂಡ ಅರ್ಹರನ್ನೇ ಆಯ್ಕೆ ಮಾಡಬೇಕು ಅಂತಿದ್ರೆ ChatGPT ಕೂಡ ಉತ್ತರಿಸೋಕೆ ಸಾಧ್ಯವಿಲ್ಲದ ರೀತಿಯ ಪರೀಕ್ಷೆಗಳನ್ನ ಅಭ್ಯರ್ಥಿಗಳಿಗೆ ನೀಡಬೇಕು ಅಂತ ಅನೇಕ ಬಳಕೆದಾರರು ಹೇಳ್ತಿದ್ದಾರೆ. ಯಾಕಂದ್ರೆ ಬಳಸೋಕೆ ಅಂತಾನೆ ಬಂದಿರುವ ಒಂದು ಸಾಧನದ ಬಳಕೆಯನ್ನ ತಡೆಯೋಕೆ ಸಾಧ್ಯ ಇಲ್ಲ. ಅದರ ಹೊರತಾಗಿ AI ಸರಿಯಾಗಿ ಮಾಡಿದ್ಯಾ ಅಂತ ಗಮನಿಸೋಕೆ ವಿವೇಚನೆಯನ್ನ ಬಳಸಬೇಕು. ಅದನ್ನ ಮಾನವ ಬುದ್ಧಿಮತ್ತೆ ಅಂತ ಕರೆಯಲಾಗತ್ತೆ. ಆದ್ರಿಂದ ಕೃತಕ ಬುದ್ಧಿಮತ್ತೆ ಏನನ್ನಾದ್ರೂ ಸರಳಗೊಳಿಸುತ್ತೆ ಮತ್ತು ಉಪಯುಕ್ತವಾಗಿದ್ರೆ ಅದರ ಜೊತೆಗೆ ಮಾನವ ಬುದ್ಧಿಮತ್ತೆಯನ್ನ ಅನ್ವಯಿಸೋದಗತ್ಯ. ಹಾಗಾಗಿ ChatGPT ಬಳಕೆನೇ ತಪ್ಪು ಎನ್ನುವ ಕಂಪನಿಗಳು ತಮ್ಮ ರೀತಿಯನ್ನ ಬದಲಿಸ್ಕೊಳ್ಬೇಕಿದೆ. ಎಲ್ಲಿ ChatGPT ಉಪಯೋಗ ಪಡಿಬೇಕು, ಎಲ್ಲಿ ಮತ್ತು ಹೇಗೆ ಮಾನವ ಸಂಪನ್ಮೂಲ ಬಳಸ್ಕೊಳ್ಬೇಕು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋದು ಅವಶ್ಯಕವಾಗಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.